ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಯೂಸ್ಫುಲ್ ವಿಡಿಯೋ ಇದು. ಅಂದರೆ ಟಿಪ್ಸ್, ತುಂಬಾ ಚೆನ್ನಾಗಿರುವಂಥ ಟಿಪ್ಸು ಇದು. ನಾವು ಅಕ್ಕಿ ತೊಳೆದ ನೀರನ್ನ ಚೆಲ್ತಾ ಇರ್ತೀವಲ್ವ, ಆ ನೀರಲ್ಲಿ ತುಂಬಾ ಯೂಸ್ಫುಲ್ ಆಗುತ್ತೆ. ಏನಂತಂದರೆ, ಒಂದು ಸ್ವಲ್ಪ ಪೇಸ್ಟ್ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಕಿಚನ್ ಟವಲ್ ಯೂಸ್ ಮಾಡ್ತೀವಲ್ಲ, ಅದು ತುಂಬಾ ಎಣ್ಣೆ ಆಗೋಗಿರುತ್ತೆ ಮತ್ತು ತುಂಬಾ ಜಿಡ್ಡು ಹಿಡ್ದೋಗಿರುತ್ತಲ್ವ, ಅದಕ್ಕೆ ಈ ರೀತಿ ಮಾಡಿ ಆ ಬಟ್ಟೆನ ಇದಕ್ಕೆ ಹಾಕಿದ್ರೆ ತುಂಬ ಅದು ಕುದಿಯೋ ನೀರಿಗೆ ಹಾಕಬೇಕು. ಆ ಜಿಡ್ಡಲ್ಲಿ ಏನಿರುತ್ತೋ ಅದೆಲ್ಲ ಹೊರ್ಟೋಗುತ್ತೆ. ಈ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಮಾಡಿದ್ರೆ ಅದು ಏನು ಜಿಡ್ಡಿರುತ್ತೋ ಹೊರ್ಟೋಗುತ್ತೆ. ನಾನು ಸೆಕೆಂಡ್ ಟಿಪ್ಸು, ಒಂದು ನಿಂಬೆಹಣ್ಣು ತಗೊಂಡಿದ್ದೀನಿ, 4-5 ಲವಂಗ ತಗೊಂಡಿದ್ದೀನಿ. ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್, ಟ್ರೈ ಮಾಡಿ ನೋಡಿ. ಇದು ಪಾಸಿಟಿವ್ ಆಗೂ ಇರುತ್ತೆ, ಮನೆಯೆಲ್ಲ ಫುಲ್ ಪಾಸಿಟಿವ್ ಆಗೂ ಇರುತ್ತೆ ಈ ರೀತಿ ಮಾಡಿದ್ರೆ. ಮತ್ತು ಇರುವೆಗಳು, ಜಿರಳೆಗಳು ಹಳ್ಳಿಗಳಿರುತ್ತಲ್ಲ, ಅದುಗಳು ಕೂಡ ಬರಲ್ಲ, ಎಲ್ಲೂ ಸುಳಿಯಲ್ಲ. ನಾವು ಜಿರಳೆ ಎಲ್ಲಿ ಓಡಾಡುತ್ತೋ ಆ ಜಾಗದಲ್ಲಿ ಇಟ್ಕೋಬೇಕು. ಮತ್ತು ಮನೆ ಕೂಡ ತುಂಬಾ ಪಾಸಿಟಿವ್ ಆಗಿರುತ್ತೆ ಈ ರೀತಿ ಮಾಡಿದ್ರೆ. ನಾವು ಎಲ್ಲಿ ಹುಳಗಳು ಓಡಾಡುತ್ತೋ ಆ ಜಾಗದಲ್ಲಿ ಇಡಬೇಕು. ಮೂರನೇ ಟಿಪ್ಸು ಒಂದು, ಇದು ಕೂಡ ತುಂಬಾ ಯೂಸ್ಫುಲ್ ಆಗಿರುತ್ತೆ ಫ್ರೆಂಡ್ಸ್. ಇದು ಇರುವೆಗಳು ಕಾಟ, ಜಾಸ್ತಿ ಇರುವೆ ಕಾಟ ಇರುತ್ತಲ್ಲ, ತುಂಬಾ ಇರುವೆಗಳು ಓಡಾಡ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಇದು ಯೂಸ್ಫುಲ್ ಟಿಪ್ಸ್ ಇದು. ಒಂದು ಸ್ಪೂನು ಅರಿಶಿಣ, ಒಂದು ಸ್ಪೂನು ಬಟ್ಟೆ ವಾಷಿಂಗ್ ಪೌಡರು. ಇದು ನಾನು ಇಲ್ಲಿ ವೀಲ್ ಪೌಡರ್ ತಗೊಂಡಿದ್ದೀನಿ. ನಾವು ಬಟ್ಟೆ ನೆನ್ಸೋಕ್ಕೆ ಹಾಕ್ತೀವಲ್ಲ ಪೌಡರು, ಅದು ಒಂದು ಸ್ಪೂನು, ಒಂದು ಅರ್ಧ ನಿಂಬೆಹಣ್ಣು ರಸ, ಮತ್ತು ಬೇಕಿಂಗ್ ಸೋಡಾ, ಅಂದರೆ ಅಡುಗೆ ಸೋಡಾ ಅಂತಾರಲ್ಲ ಅದು, ಸ್ವಲ್ಪ ನೀರಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡಿದ ನಂತರ ಒಂದು ಖಾಲಿ ಬಾಟ್ಲಿಗೆ ಹಾಕ್ಕೊಂಡು ಸ್ಪ್ರೇ ಥರ ಬಾಟ್ಲಿದ್ದರೆ ಅದಕ್ಕೆ ಹಾಕೋಬೋದು. ನೋಡಿ, ಈ ರೀತಿ ಬಾಟ್ಲಿದ್ದರೆ ಇದು ಕೂಡ ಹಾಕೋಬೋದು. ಇಲ್ಲಿ ನಾವು ಅಡುಗೆ ಸೋಡಾ ಮತ್ತು ನಿಂಬೆಹಣ್ಣು ಬದಲು ವಿನಿಗರ್ ಕೂಡ ಹಾಕೋಬೋದು. ನಮ್ಮ ಮನೇಲಿ ವಿನಿಗರ್ ಖಾಲಿಯಾಗಿ ಹೋಗಿತ್ತು, ಅದಕ್ಕೋಸ್ಕರ ಈ ರೀತಿ ನಿಂಬೆಹಣ್ಣಲ್ಲಿ ನೋಡಿ ಯಾವ ರೀತಿ ಇರುವೆಗಳು, ನಮ್ಮ ಮನೇಲಂತೂ ತುಂಬಾ ಇರುವೆ ಕಾಟ ಜಾಸ್ತಿನೇ ಇದ್ದಾವೆ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೊ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ ಇಲ್ಲಿ ಅಲ್ಲೇ ನೋಡಿ ಇರುವೆಗಳು ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಸ್ಪ್ರೇ ಮಾಡ್ತಾ ಬಂದರೆ ಈ ರೀತಿಯಾಗಿ ಸತ್ತೋಗೋ ಚಾನ್ಸಸ್ ಇದೆ ಈ ರೀತಿ ಮಾಡಿದ್ರೆ. ಮತ್ತು ಕೆಮಿಕಲ್ ರಹಿತ ಟಿಪ್ಸ್ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ ಎಷ್ಟೊಂದು ಇರುವೆ ಇದ್ದಾವೆ ಅಂತಂದು ತುಂಬ ನಾನು ಎಲ್ಲ ಥರ ಪ್ರಯತ್ನವೂ ಪಟ್ಟೆ, ಆದರೂ ಅದು ಕಡಿಮೆ ಮಾಡೋಕ್ಕಾಗಲೇ ಇಲ್ಲ. ಇಲ್ಲಿ ನಾನು ನಾಲ್ಕನೇ ಟಿಪ್ಸ್ ಇದು. ಏನಂತಂದರೆ, ನಾವು ಫ್ರೈ ಎಲ್ಲ ಮಾಡಿರ್ತೀವಿ ನೋಡಿ, ಫಿಶ್ಶು ಅಥವಾ ಕಬಾಬ್ ಎಲ್ಲ ಮಾಡಿರ್ತೀವಲ್ಲ, ಅದರಲ್ಲಿ ಕೆಳಗಡೆ ಎಲ್ಲ ಜಿಡ್ಡಿರುತ್ತಲ್ಲ, ಉಳ್ಕೊಂಡಿರುತ್ತಲ್ಲ, ಜಿಡ್ಡನ್ನು ತೆಗೆಯೋಕ್ಕೋಸ್ಕರ ನಾನಿಲ್ಲಿ ಒಂದು ಕಾರ್ನ್ಫ್ಲೋರ್ 1 ಸ್ಪೂನ್ ತಗೊಂಡಿದ್ದೀನಿ. ಅದನ್ನು ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಇದು ಮಾಡಿದ್ರೆ ನೋಡಿ ಈ ರೀತಿ ಪ್ಯೂರ್ ಆಗುತ್ತೆ. ಆದರೆ ಕಲರ್ ಹೋಗಲ್ಲ, ಆದರೆ ಕೆಳಗಡೆ ಏನು ಜಿಡ್ಡಿರುತ್ತಲ್ಲ ಅದೆಲ್ಲ ಹೊರ್ಟೋಗುತ್ತೆ. ಐದನೇ ಟಿಪ್ಸ್ ಇದು ತುಂಬಾ ಯೂಸ್ಫುಲ್ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಲೇಡೀಸ್ಗಂತೂ ತುಂಬ ಚೆನ್ನಾಗಿರುತ್ತೆ ಇದಂತೂ. ಇಲ್ಲಿ ನಾನು 1 ಸ್ಪೂನು ಅಕ್ಕಿ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಎಷ್ಟು ಬೇಕಾದ್ರೂ ಕ್ವಾಂಟಿಟಿ ತಗೋಬೋದು. ಈ ಸೀರೆಗಳು ಜಾಸ್ತಿ ಇದ್ದಾವೆ ಅಂದರೆ ಜಾಸ್ತಿ ತಗೋಬೋದು. ಈಗ ನಾನಿಲ್ಲಿ 1 ಸ್ಪೂನ್ ತಗೊಂಡಿದ್ದೀನಿ. ರೇಷ್ಮೆ ಸೀರೆಗಳೆಲ್ಲ ಒಂಥರ ಮಚ್ಚಿಟ್ಟರೆ ಸ್ಮೆಲ್ಲೆಲ್ಲ ಬರುತ್ತಲ್ವ, ಅದಕ್ಕೋಸ್ಕರ ಇದು ಟಿಪ್ಸು. ಇದು 1 ಸ್ಪೂನು ಅಕ್ಕಿಗೆ ಒಂದು ಅರ್ಧ ಸ್ಪೂನು ಕಂಫರ್ಟ್ ಹಾಕೊಂಡಿದ್ದೀನಿ. ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೀವು ಯಾವ ಪೇಪರು, ಟಿಶ್ಯೂ ಪೇಪರ್ ಬೇಕಾದ್ರೆ ತಗೋಬೋದು. ನಾನಿಲ್ಲಿ ತೆಳುವಾದ ಬಟ್ಟೆ ಕೂಡ ತಗೋಬೋದು. ನಾನೊಂದು ಇದು ಕಾಟನ್ ಬ್ಯಾಗ್ ಬರುತ್ತಲ್ಲ ನೋಡಿ, ಈಗ ಕವರ್ ಬದಲು ಬ್ಯಾಗ್ ಬಿಟ್ಟಿದ್ದಾರಲ್ಲ, ಆ ಬ್ಯಾಗ್ನ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಹಾಕೊಂಡಿದ್ದೀನಿ. ನಾವು ಸೀರೆಗಳು ಬಳಸ್ದೇನೆ ಹಂಗೆ ಇಟ್ಟಿರ್ತೇವಲ್ಲ, ಅದು ಒಂಥರ ಸ್ಮೆಲ್ ಬಂದಿರುತ್ತೆ. ಆ ಸ್ಮೆಲ್ ಹೋಗ್ಸೋಕ್ಕೋಸ್ಕರ ಈ ಥರ ಮಾಡಬೇಕು. ಇದನ್ನು ಚೆನ್ನಾಗಿ ಎಲ್ಲ ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕಬೇಕು. ನೋಡಿ, ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಚೆನ್ನಾಗಿ ಟೈಟಾಗಿ ಹಾಕಬೇಕು. ಆಗ ತುಂಬಾ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ನೋಡಿ. ನಾನು ನೋಡಿ ಈ ಥರ ಸೀರೆಗಳಿದಾವಲ್ಲ, ಇದೆಲ್ಲ ರೇರ್ ಉಡೋದು ಜಾಸ್ತಿ. ನಾವು ಎಲ್ಲಿಗಾದ್ರೂ ಫಂಕ್ಷನ್ಗಳಿಗೆ ಅಷ್ಟೇ ನಾವು ಉಟ್ಕೋಗೋದಲ್ವ, ಅದಕ್ಕೋಸ್ಕರ ಸ್ಮೆಲ್ ಬರದೇ ಇರಲಿ ಅಂತ ಈ ರೀತಿ ಹಾಕಿಟ್ರೆ ತುಂಬಾ ಘಮ ಘಮ ಅಂತ ಇರುತ್ತೆ. ಈ ಟಿಪ್ಸ್ ಕೂಡ ಯೂಸ್ಫುಲ್ ಫ್ರೆಂಡ್ಸ್. ಆದಷ್ಟು ಟ್ರೈ ಮಾಡಿ, ಆಮೇಲೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈಗ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ ಫ್ರೆಂಡ್ಸ್.